ಸಮಯಕ್ಕೆ ಬರ್ತೇನೆ ಎಂದು ಹೇಳಿದ ಈ ಶಂಕರ್ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ವಲ್ಲ? ಇನ್ನು ಎಷ್ಟು ಹೊತ್ತು ನಾನು ಕಾಯಬೇಕು ಏನು?
ಮೇಘ, ಬಂದು ತುಂಬಾ ಹೊತ್ತಾಯ್ತೆ.
ನಾನು ಬಂದು ಅರ್ಧ ಗಂಟೆ ಆಯ್ತು. ನನ್ನನ್ನು ಕಾಯಿಸ್ಬೇಕಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಂತ ಕಾಣುತ್ತೆ ಅಲ್ವಾ?
ಕಾಯಿಸಿದರು ನೋಯಿಸಿದರು ನಾನಿನ್ನ ಪ್ರೀತಿಸುವೆ. ಕೋಪ ಮಾಡ್ಕೊಳ್ಬೇಡ ಚಿನ್ನ. ನಾನಿವಾಗ ಬಂದಾಯ್ತಲ್ಲ, ಕೋಪವೆಲ್ಲ ಬಿಟ್ಟು ನಾಳೆಯ ಬಗ್ಗೆ ಯೋಚನೆ ಮಾಡೋಣ, ಏನಂತೀಯ?
ನಾಳೆ ಬಗ್ಗೆ ಯೋಚನೆ ಮಾಡೋದೇನು? ನನ್ನ ನಿನ್ನ ಪ್ರೀತಿ ವಿಚಾರ ನನ್ನ ತಂದೆಗೆ ಏನಾದ್ರು ಗೊತ್ತಾದ್ರೆ ನನ್ನನ್ನು ಕೊಲೆ ಮಾಡೋದಕ್ಕೆ ಹೇಸೋನಲ್ಲ ನನ್ನ ತಂದೆ. ಅದಕ್ಕಾಗಿ ನನಗೆ ತುಂಬಾ ಭಯವಾಗ್ತಿದೆ ಗೊತ್ತಾ?
ನೋಡು, ನೀನು ನಿಮ್ಮಪ್ಪನಿಗೆ ಹೆದರ್ತೀಯ. ಸಮಯ ಸಂದರ್ಭ ಬಂದರೆ ನಿಮ್ಮಪ್ಪ ನಮ್ಮಪ್ಪನನ್ನು ಮರೆಯಬೇಕು. ಅಷ್ಟೇ ಅಲ್ಲ, ಈ ಸಮಾಜವನ್ನು ಕೂಡ ಎದುರಿಸಬೇಕು. ನಾನು ಧೈರ್ಯವಾಗಿದ್ದೇನೆ, ಇನ್ನು ನೀನೇಕೆ ಹೆದರ್ತೀಯ? ಚಿಂತೆ ಬಿಡು.
ನೋಡ್ ಶಂಕರ್, ನಾವಿಬ್ರು ಮನಸಾರೆ ಪ್ರೀತಿಸ್ತಾ ಇದ್ದೀವಿ ನಿಜ. ಆದ್ರೆ ಈ ಪ್ರೀತಿನ ತಂದೆ ತಾಯಿಗಳು ಒಪ್ಪಬೇಕು. ಅವರ ಇಷ್ಟಾನುಸಾರವಾಗಿ ನಾವಿಬ್ರು ಮದುವೆ ಆಗ್ಬೇಕು. ಅವ್ರು ಒಪ್ಲಿಲ್ಲ ಅಂದ್ರೆ ಓಡ್ ಹೋಗಿ ನಾವಿಬ್ರು ಮದುವೆ ಆಗೋಕ್ಕಾಗತ್ತಾ?
ಮೇಘ, ನಾನೇನು ಓಡಿ ಹೋಗಿ ಮದುವೆ ಆಗೋಣ ಅಂತ ಹೇಳ್ತಿಲ್ಲ. ನಿಮ್ಮ ತಂದೆ ನಮ್ಮ ತಂದೆಯವರನ್ನ ಒಪ್ಪಿಸಿ ಅವರ ಆಶೀರ್ವಾದದಿಂದ ಮದುವೆ ಆಗೋಣ ಅಂತ ಹೇಳಿದ್ದು. ಇವಾಗ ನಿನಗೋಕೆನಾ?
ಓಹೋ, ಈಗ ಹಾಗಾದ್ರೆ ನನಗೂ ಓಕೆ ಬಿಡಿ. ನನಗೂ ಓಕೆ ಅಂದಿರಿ.
ಈ ಭಯನ ಹೋಗಲಾಡಿಸ್ಲಿಕ್ಕೆ ಅಂತಾನೆ,
ಅರೇ ರೀ, ಸಾರಿ ಮಿಸ್ಟರ್, ನನಗಂತೂ ತುಂಬಾ ಭಯವಾಗ್ತಾ ಇದ್ದೀರಿ. ಈ ವಿಚಾರ ಏನೋ ಸರಿ ಇದೆ, ಆದ್ರೆ ನಮ್ಮ ಅಪ್ಪನ ವಿಚಾರದಲ್ಲಿ ನನಗೆ ಭಯ ಇದೆ.
ಈ ಭಯನ ಹೋಗಲಾಡಿಸ್ಲಿಕ್ಕೆ ಅಂತಾನೆ ನಿನ್ನನ್ನ ಈ ಹೂಗಳ ಉದ್ಯಾನವನಕ್ಕೆ ಬಾ ಅಂತ ಹೇಳಿದ್ದು. ಗಿಟಾರಿನ ತಂತಿಯ ಮೇಲೆ ಬೆರೆ ಬೆರಳಿಸಿದರೆ ತಂತಾನಿ ಸ್ವರಕ್ಕೆ ಹೇಗೆ ಅಣಿಯಾಗುತ್ತಿದೆಯೋ ಹಾಗೆ ಈ ನಿನ್ನ ಅನುರಾಗದ ಅಪ್ಪಿಗೆಯೊಂದಿಗೆ ಹೊರ ಹೊಮ್ಮಿಸುವ ಒಂದು ಪ್ರೇಮ ಗೀತೆಯನ್ನ.
ಓಕೆ, ಹಾಗೆ ಆಗ್ಲಿ.
ತಗೊಂಡ್ ಕೊಡೋಣ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು ನಿನ್ನದೇನೆ.
ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ. ಕೋಟಿ ದೇವರ ನಾ ಕಾಣೆ, ಪ್ರೀತಿ ದೇವರ ಮೇಲಾಣೆ.
ಎಲ್ಲ ದೇವರ ಮೂಲನು ಪ್ರೀತಿ ಮಂತ್ರ ತಾನೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ಈ ಪ್ರೀತಿಯ ರಥದಲ್ಲಿ ಹೊರಡು ಮೆರವಣಿಗೆಯಲ್ಲಿ ನಮ್ಮಿಬ್ಬರಿಗೆ ತಾನೇ ಅವಕಾಶ.
ಈ ಪ್ರೀತಿಯ ಪುಟದಲ್ಲಿ ಬರೆಯೋ ಬರವಣಿಗೆಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ.
ಪ್ರೀತಿ ಎಂದರೆ ಹೀಗೇನೆ, ಕಾಲ ಎನ್ನುವ ಕಾಲನೇ.
ಬಿಟ್ಟು ಬಾಳುವುದು ಗೊತ್ತೇನೆ, ಲೋಕ ಎನ್ನುವ ಲೋಕನೇ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ಹಾರೋ ಹಕ್ಕಿನೇ ಹರಿದಾಡೋ ಹೊಳೆಯನ್ನೇ ಕವಿತೆಲಿ ಕಟ್ಟಿ ಹಾಕೋದ್ ಪ್ರೀತಿನೇ.
ತೇಲೋ ಮೋಡಾನೆ ಕರಗಿ ಬೀಳೋ ಮಳೆಯನ್ನೇ ಮುತ್ತಿಸುತ್ತ ಭೂಮಿ ಮಾಡೋದು ಪ್ರೀತಿನೇ.
ಗುರುವಿಲ್ಲದಿದ್ದರೂ ಕಲಿಯೋದು, ಗುರಿ ಇಲ್ಲದಿದ್ದರೂ ಚಲಿಸೋದು, ಅರಿವಿಲ್ಲದಂತೆಯೇ ಸೆಳೆಯೋ ಸೆಳೆತ ಈ ಪ್ರೇಮ.
ಜಪವಲ್ಲದಿದ್ದರೂ ಬೇಡೋದು, ಜ್ವರವಲ್ಲದಿದ್ದರೂ ಕಾಡೋದು, ಸ್ವರವಿಲ್ಲದಿದ್ದರೂ ಹಾಡೋ ಹಾಡೋ ಈ ಪ್ರೇಮ.
ಕಾಣದಿದ್ದರೂ
ಕೇಳದಿದ್ದರೂ
ಕಾಣದಿದ್ದರೂ ಕೇಳದಿದ್ದರೂ ಜೀವಂತ ಈ ಪ್ರೇಮ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು ನಿನ್ನದೇನೆ.
ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ.
ಪ್ರೀತಿ ಎಂದರೆ ಹೀಗೇನೆ, ಕಾಲ ಎನ್ನುವ ಕಾಲನೇ.
ಬಿಟ್ಟು ಬಾಳುವುದು ಗೊತ್ತೇನೆ, ಲೋಕ ಎನ್ನುವ ಲೋಕನೇ.
ಸರಿ ಶಂಕರ್, ನಾನು ಬಂದು ತುಂಬಾ ಹೊತ್ತಾಯ್ತು, ನಾನು ಬರ್ಲಿ?
ಆಯ್ತು ಚಿನ್ನ, ಆದಷ್ಟು ಬೇಗ ನಮ್ಮಿಬ್ಬರ ಕಂಕಣ ಭಾಗ್ಯಕ್ಕೋಸ್ಕರ ನಿಮ್ಮ ಅಪ್ಪನ ಹತ್ರ ಬಂದು ಮಾತನಾಡ್ತೀನಿ.
ಆದಷ್ಟು ಬೇಗ ನೀವು ನಮ್ಮ ಮನೆಗೆ ಬರಲೇಬೇಕು. ಯಾಕೆಂದ್ರೆ ನಮ್ಮ ಅಪ್ಪನ ವಿಚಾರ, ನಿಮ್ಮ ಪ್ರೀತಿ ವಿಚಾರದಲ್ಲಿ ನನಗಂತೂ ತುಂಬಾ ಭಯವಾಗ್ತಾ ಇದೆ. ಬರ್ತೀರಲ್ವಾ?
ಓಕೆ ಚಿನ್ನ.
ಬರ್ಲಾ? ಬಾಯ್.